ಸಮಸ್ತ ನಾಡಿನ ಜನತೆಗೂ ಹಾಗೂ ನನ್ನ ಪ್ರೀತಿಯ ಎಲ್ಲ ಕುಲ ಬಾಂಧವದವರಿಗೂ, ಬೀದಿ ಬದಿ ವ್ಯಾಪಾರಿಗಳ ಕುಟುಂಬದವರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ಪ್ರೀತಿಯ ಎಲ್ಲ ನನ್ನ ಜನಾಂಗ, ವರ್ಗ, ಕುಟುಂಬ, ಬೀದಿ ಬದಿ ವ್ಯಾಪಾರಿಗಳಿಗ ಮತ್ತು ಎಲ್ಲ ಸಮಸ್ತ ನಾಡಿನ ಜನತೆಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ತಾವುಗಳಿಗೆ ಸುಖ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ಎಲ್ಲ ಹೊಸದಾಗಿ ಪ್ರಾರಂಭವಾಗಲಿ. ಯುಗಾದಿ ಹಬ್ಬ ಮತ್ತು ರಂಜಾನ್ ಎರಡು ಒಟ್ಟಿಗೆ ಬಂದಿರತಕ್ಕ ಕಾರಣದಿಂದ ನಮ್ಮ ಜನಾಂಗಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ. ಹಳೆದನ್ನು ಕಷ್ಟಗಳು ಮತ್ತು ಮರೆತು ಅವರ ಕುಟುಂಬಕ್ಕೆ ಅವರಿಗೆ ನೆಮ್ಮದಿ ಸಿಗಲಿ, ಅವರು ಇನ್ನೂ ಹೆಚ್ಚಿನ ಎಲ್ಲದರಲ್ಲೂ ವಿಜಯಶಾಲಿ ಆಗಲಿ ಅಂತ ಹೇಳಿ ನಮ್ಮ ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಮತ್ತು K P C street vendor cell state president Rangaswamy ರಾಜ್ಯಾಧ್ಯಕ್ಷರ ವತಿಯಿಂದ ತಮಗೆಲ್ಲರಿಗೂ ಶುಭ ಹಾರೈಸುತ್ತಿದ್ದೇನೆ.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಮತ್ತು ಮಧುಶ್ರೀ ಮೇಡಮ್ ಅವರ ಅವರಿಂದ ಪ್ರತಿಯೊಂದು ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಎಲ್ಲರಿಗೂ ನಮ್ಮ ಪ್ರಧಾನ ಕಚೇರಿ ಕಚೇರಿ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಮತ್ತು ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ನಮಸ್ಕಾರ.